ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ republic kannada ಈ ಸುದ್ದಿಯನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ. ಅದರಲ್ಲೂ ಕೇವಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಟ್ಟಡದ ಗುತ್ತಿಗೆದಾರನ ಬಂಧನ ಆಗಿದೆ. ಇಷ್ಟಾದ್ರೆ ಸಾಕ ಅನ್ನೋ ಪ್ರಶ್ನೆ ಇದ್ದೇ ಇದೆ. ರೂಲ್ಸ್ ಬ್ರೇಕ್ ಮಾಡುವವರ ವಿರುದ್ಧ ಕ್ರಮ ಇಲ್ವಾ ಅನ್ನೋ ಪ್ರಶ್ನೆಯನ್ನ republic kannada ಕೇಳ್ತಾ ಇದೆ. BBMP ಅಧಿಕಾರಿಗಳು, ಪೊಲೀಸರು ಎಚ್ಚೆತ್ತುಕೊಳ್ತಾರಾ? ರಿಪಬ್ಲಿಕ್ ಕನ್ನಡದಿಂದ ಈ ಬಗ್ಗೆ ಮೆಗಾ ರಿಯಾಲಿಟಿ ಚೆಕ್ ಮಾಡಲಾಗ್ತಾ ಇದೆ. ಮುಖ್ಯ ರಸ್ತೆಯಲ್ಲಿ ಡೇಂಜರ್ ಸೆಂಟ್ರಿಂಗ್ ಅಳವಡಿಕೆ ಮಾಡಲಾಗಿದೆ. ಬಸವೇಶ್ವರ ನಗರದಲ್ಲೂ ಕೂಡ ಇಂಥದ್ದೇ ಡೇಂಜರಸ್ ಬಿಲ್ಡಿಂಗ್ಗಳಿವೆ.
ಎಸ್, ನಾನು ಬಸವೇಶ್ವರ ನಗರದಲ್ಲಿ ಇನ್ನೊಂದು ನಿರ್ಮಾಣ ಹಂತದ ಡೇಂಜರ್ ಕಟ್ಟಡ ತೋರಿಸ್ತೀನಿ ನೋಡಿ, ಇಲ್ಲಿ ಯಾವ ರೀತಿ ಇದೆ. ಯಾಕಂದ್ರೆ ವಿವಿಪುರಂ ಅಲ್ಲಿ ಸಾರ್ವೆ ಮರ ಬಿದ್ದು ಒಂದು ಯುವಕಿ ಡೆತ್ ಆಗ್ತಾಳೆ. ಹಲವಾರು ಕಡೆ ಈ ರೀತಿ ನಿರ್ಮಾಣ ಹಂತದ ಕಟ್ಟಡಗಳಿಗೆ ಸೇಫ್ಟಿ ಮೆಜಾರಿಟಿ ಇಲ್ಲ. ಹೀಗಾಗಿ BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ. ಮಾರ್ಗಸೂಚಿ ಸಹ ಏನು ಬಿಡುಗಡೆ ಆಗಬೇಕಾಗತ್ತೆ. ನೋಡ್ತಿರ್ಬೋದು, ಕೆಳಗಡೆ ಎಲ್ಲ ಕಾರುಗಳು ನಿಂತಿದ್ದಾವೆ, ತುಂಬಾ ಜನ ತಿರುಗಾಡ್ತಾರೆ, ಕೆಳಗಡೆ ಶಾಪ್ಗಳಿದ್ದಾವೆ, ಸಾಕಷ್ಟು ಜನ ವ್ಯಾಪಾರಸ್ಥರು ವ್ಯಾಪಾರ ಮಾಡಕ್ ಬರ್ತಾರೆ. ಏನಾದ್ರೂ ಆಯ್ತಂದ್ರೆ ಯಾರು ಜವಾಬ್ದಾರಿ? ನೋಡಿ ಯಾವ ರೀತಿ ಇಲ್ಲೆಲ್ಲ ಬೊಂಬುಗಳಾಕಿ ಕಾಮಗಾರಿ ಮಾಡ್ತಿದ್ದಾರೆ, ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಇದೇ ಸಾರ್ವೆ ಮರ ಬಿದ್ದು 15 ವರ್ಷ ಬಾಲಕಿ ಮೃತಪಟ್ಟಿದ್ದಾಳೆ. ಹೀಗಾಗಿ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಸರ್ಕಾರ ಸಹ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಒಂದು ಜೀವ ಹೋಗಿದೆ. ಯಾಕಂದ್ರೆ 15 ವರ್ಷದ ಬಾಲಕಿ ತುಂಬಾ ಕನಸುಗಳು ಕಂಡಿದ್ಲು. ಯಾಕಂದ್ರೆ ಈಗ ಒಂದು ಅವರ ಕಟ್ಟಡ ಮಾಲೀಕರ ನಿರ್ಲಕ್ಷ್ಯಕ್ಕೆ ಈ ಒಂದು ಮಗು ಡೆತ್ ಆಗಿದೆ. ಈ ಒಂದು ಭಾಗದಲ್ಲಿ ಸಹ ತುಂಬಾ ಡೇಂಜರ್ ಆಗಿದೆ. ನೋಡಿ, ಈ ಒಂದು ಭಾಗದಲ್ಲಿ ತುಂಬಾ ಶಾಪ್ಗಳಿದ್ದಾವೆ, ಇಲ್ಲಿ ಸಹ ಎಲ್ಲ ಬಂಬುಗಳೆಲ್ಲ ಹಾಕಿದ್ದಾರೆ. ಹೀಗಾಗಿ ಸರ್ಕಾರ ಬೇಗ ಎಚ್ಚೆತ್ಕೊಳ್ಬೇಕು, BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಒಂದು ಕಟ್ಟಡ ಕಟ್ಟಬೇಕಂದ್ರೆ ಮಾರ್ಗಸೂಚಿ ಇರಲೇಬೇಕಾಗತ್ತೆ. ಯಾವ ರೀತಿ ಸೇಫ್ಟಿ ಮೆಜಾರಿಟಿ ತೆಗೆದುಕೊಳ್ಬೇಕು. ಯಾಕಂದ್ರೆ ಈ ತರ ಏನಾದ್ರೂ ಘಟನೆ ಆದ್ರೆ ಅದಕ್ಕೆ ಏನಾದ್ರೂ ಪರಿಹಾರ ಅಥವಾ ಈ ಕಟ್ಟಡ ಮಾಲೀಕರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು. ಯಾಕಂದ್ರೆ ಇಂಥ ನಿರ್ಮಾಣ ಕಟ್ಟಡಗಳು ತುಂಬಾ ಇದೆ bengaluru ಲ್ಲಿ. ಹೀಗಾಗಿ BBMP ಅಧಿಕಾರಿ ಅಲರ್ಟ್ ಆಗಬೇಕು. ಅಲರ್ಟ್ ಆಗಿ ಯಾವ್ಯಾವ ಕಟ್ಟಡ ಇದ್ದಾರೆ, ಏನೆಲ್ಲ ಕಟ್ಟಡ ಕಟ್ತಿದ್ದಾರೆ, ಯಾವ ರೀತಿ ಸೇಫ್ಟಿ ಮೆಜರ್ ತೆಗೆದುಕೊಂಡಿದ್ದಾರೆ, ಅದೆಲ್ಲವೂ BBMP ಅಧಿಕಾರಿಗಳ ಮಾಹಿತಿ ತೆಗೆದುಕೊಂಡು ಪರ್ಮಿಷನ್ ನೀಡಬೇಕಂತ ಒಂದ್ ಕಡೆ ಒತ್ತಾಯ ಸಹ ಕೇಳಿಬಂದಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, Bengaluru.
ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ republic kannada ಈ ಸುದ್ದಿಯನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ. ಅದರಲ್ಲೂ ಕೇವಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಟ್ಟಡದ ಗುತ್ತಿಗೆದಾರನ ಬಂಧನ ಆಗಿದೆ. ಇಷ್ಟಾದ್ರೆ ಸಾಕ ಅನ್ನೋ ಪ್ರಶ್ನೆ ಇದ್ದೇ ಇದೆ. ರೂಲ್ಸ್ ಬ್ರೇಕ್ ಮಾಡುವವರ ವಿರುದ್ಧ ಕ್ರಮ ಇಲ್ವಾ ಅನ್ನೋ ಪ್ರಶ್ನೆಯನ್ನ republic kannada ಕೇಳ್ತಾ ಇದೆ. BBMP ಅಧಿಕಾರಿಗಳು, ಪೊಲೀಸರು ಎಚ್ಚೆತ್ತುಕೊಳ್ತಾರಾ? ರಿಪಬ್ಲಿಕ್ ಕನ್ನಡದಿಂದ ಈ ಬಗ್ಗೆ ಮೆಗಾ ರಿಯಾಲಿಟಿ ಚೆಕ್ ಮಾಡಲಾಗ್ತಾ ಇದೆ. ಮುಖ್ಯ ರಸ್ತೆಯಲ್ಲಿ ಡೇಂಜರ್ ಸೆಂಟ್ರಿಂಗ್ ಅಳವಡಿಕೆ ಮಾಡಲಾಗಿದೆ. ಬಸವೇಶ್ವರ ನಗರದಲ್ಲೂ ಕೂಡ ಇಂಥದ್ದೇ ಡೇಂಜರಸ್ ಬಿಲ್ಡಿಂಗ್ಗಳಿವೆ.
ಎಸ್, ನಾನು ಬಸವೇಶ್ವರ ನಗರದಲ್ಲಿ ಇನ್ನೊಂದು ನಿರ್ಮಾಣ ಹಂತದ ಡೇಂಜರ್ ಕಟ್ಟಡ ತೋರಿಸ್ತೀನಿ ನೋಡಿ, ಇಲ್ಲಿ ಯಾವ ರೀತಿ ಇದೆ. ಯಾಕಂದ್ರೆ ವಿವಿಪುರಂ ಅಲ್ಲಿ ಸಾರ್ವೆ ಮರ ಬಿದ್ದು ಒಂದು ಯುವಕಿ ಡೆತ್ ಆಗ್ತಾಳೆ. ಹಲವಾರು ಕಡೆ ಈ ರೀತಿ ನಿರ್ಮಾಣ ಹಂತದ ಕಟ್ಟಡಗಳಿಗೆ ಸೇಫ್ಟಿ ಮೆಜಾರಿಟಿ ಇಲ್ಲ. ಹೀಗಾಗಿ BBMP ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಮಾರ್ಗಸೂಚಿ ಸಹ ಏನು ಬಿಡುಗಡೆ ಆಗಬೇಕಾಗುತ್ತೆ. ನೋಡ್ತಿರ್ಬೋದು, ಕೆಳಗಡೆ ಎಲ್ಲ ಕಾರುಗಳು ನಿಂತಿದ್ದಾವೆ, ತುಂಬಾ ಜನ ತಿರುಗಾಡ್ತಾರೆ, ಕೆಳಗಡೆ ಶಾಪ್ಗಳಿದ್ದಾವೆ, ಸಾಕಷ್ಟು ಜನ ವ್ಯಾಪಾರಸ್ಥರು ವ್ಯಾಪಾರ ಮಾಡಕ್ ಬರ್ತಾರೆ. ಏನಾದ್ರೂ ಆಯ್ತಂದ್ರೆ ಯಾರು ಜವಾಬ್ದಾರಿ? ನೋಡಿ ಯಾವ ರೀತಿ ಇಲ್ಲೆಲ್ಲ ಬೊಂಬುಗಳಾಕಿ ಕಾಮಗಾರಿ ಮಾಡ್ತಿದ್ದಾರೆ, ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಇದೇ ಸಾರ್ವೆ ಮರ ಬಿದ್ದು 15 ವರ್ಷ ಬಾಲಕಿ ಮೃತಪಟ್ಟಿದ್ದಾಳೆ. ಹೀಗಾಗಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು, ಸರ್ಕಾರ ಸಹ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಒಂದು ಜೀವ ಹೋಗಿದೆ. ಯಾಕಂದ್ರೆ 15 ವರ್ಷದ ಬಾಲಕಿ ತುಂಬಾ ಕನಸುಗಳು ಕಂಡಿದ್ಲು. ಯಾಕಂದ್ರೆ ಈಗ ಒಂದು ಅವರ ಕಟ್ಟಡ ಮಾಲೀಕರ ನಿರ್ಲಕ್ಷ್ಯಕ್ಕೆ ಈ ಒಂದು ಮಗು ಡೆತ್ ಆಗಿದೆ. ಈ ಒಂದು ಭಾಗದಲ್ಲಿ ಸಹ ತುಂಬಾ ಡೇಂಜರ್ ಆಗಿದೆ. ನೋಡಿ, ಈ ಒಂದು ಭಾಗದಲ್ಲಿ ತುಂಬಾ ಶಾಪ್ಗಳಿದಾವೆ, ಇಲ್ಲಿ ಸಹ ಎಲ್ಲ ಬಂಬುಗಳೆಲ್ಲ ಹಾಕಿದ್ದಾರೆ. ಹೀಗಾಗಿ ಸರ್ಕಾರ ಬೇಗ ಎಚ್ಚೆತ್ಕೊಳ್ಬೇಕು, BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಒಂದು ಕಟ್ಟಡ ಕಟ್ಟಬೇಕಂದ್ರೆ ಮಾರ್ಗಸೂಚಿ ಇರಲೇಬೇಕಾಗತ್ತೆ. ಯಾವ ರೀತಿ ಸೇಫ್ಟಿ ಮೆಜಾರಿಟಿ ತೆಗೆದುಕೊಳ್ಬೇಕು. ಯಾಕಂದ್ರೆ ಈ ತರ ಏನಾದ್ರೂ ಘಟನೆ ಆದ್ರೆ ಅದಕ್ಕೆ ಏನಾದ್ರೂ ಪರಿಹಾರ ಅಥವಾ ಈ ಕಟ್ಟಡ ಮಾಲೀಕರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು. ಯಾಕಂದ್ರೆ ಇಂಥ ನಿರ್ಮಾಣ ಕಟ್ಟಡಗಳು ತುಂಬಾ ಇದೆ ಬೆಂಗಳೂರಲ್ಲಿ. ಹೀಗಾಗಿ BBMP ಅಧಿಕಾರಿ ಅಲರ್ಟ್ ಆಗಬೇಕು. ಅಲರ್ಟ್ ಆಗಿ ಯಾವ್ಯಾವ ಕಟ್ಟಡ ಇದ್ದಾರೆ, ಏನೆಲ್ಲ ಕಟ್ಟಡ ಕಟ್ತಿದ್ದಾರೆ, ಯಾವ ರೀತಿ ಸೇಫ್ಟಿ ಮೆಜರ್ ತೆಗೆದುಕೊಂಡಿದ್ದಾರೆ, ಅದೆಲ್ಲವೂ BBMP ಅಧಿಕಾರಿಗಳ ಮಾಹಿತಿ ತೆಗೆದುಕೊಂಡು ಪರ್ಮಿಷನ್ ನೀಡಬೇಕಂತ ಒಂದ್ ಕಡೆ ಒತ್ತಾಯ ಸಹ ಕೇಳಿಬಂದಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, Republic Kannada, Bengaluru.
ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ republic kannada ಈ ಸುದ್ದಿಯನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ. ಅದರಲ್ಲೂ ಕೇವಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಟ್ಟಡದ ಗುತ್ತಿಗೆದಾರನ ಬಂಧನ ಆಗಿದೆ. ಇಷ್ಟಾದ್ರೆ ಸಾಕ ಅನ್ನೋ ಪ್ರಶ್ನೆ ಇದ್ದೇ ಇದೆ. ರೂಲ್ಸ್ ಬ್ರೇಕ್ ಮಾಡುವವರ ವಿರುದ್ಧ ಕ್ರಮ ಇಲ್ವಾ ಅನ್ನೋ ಪ್ರಶ್ನೆಯನ್ನ republic kannada ಕೇಳ್ತಾ ಇದೆ. BBMP ಅಧಿಕಾರಿಗಳು, ಪೊಲೀಸರು ಎಚ್ಚೆತ್ತುಕೊಳ್ತಾರಾ? ರಿಪಬ್ಲಿಕ್ ಕನ್ನಡದಿಂದ ಈ ಬಗ್ಗೆ ಮೆಗಾ ರಿಯಾಲಿಟಿ ಚೆಕ್ ಮಾಡಲಾಗ್ತಾ ಇದೆ. ಮುಖ್ಯ ರಸ್ತೆಯಲ್ಲಿ ಡೇಂಜರ್ ಸೆಂಟ್ರಿಂಗ್ ಅಳವಡಿಕೆ ಮಾಡಲಾಗಿದೆ. ಬಸವೇಶ್ವರ ನಗರದಲ್ಲೂ ಕೂಡ ಇಂಥದ್ದೇ ಡೇಂಜರಸ್ ಬಿಲ್ಡಿಂಗ್ಗಳಿವೆ.
ಎಸ್, ನಾನು ಬಸವೇಶ್ವರ ನಗರದಲ್ಲಿ ಇನ್ನೊಂದು ನಿರ್ಮಾಣ ಹಂತದ ಡೇಂಜರ್ ಕಟ್ಟಡ ತೋರಿಸ್ತೀನಿ ನೋಡಿ, ಇಲ್ಲಿ ಯಾವ ರೀತಿ ಇದೆ. ಯಾಕಂದ್ರೆ ವಿವಿಪುರಂ ಅಲ್ಲಿ ಸಾರ್ವೆ ಮರ ಬಿದ್ದು ಒಂದು ಯುವಕಿ ಡೆತ್ ಆಗ್ತಾಳೆ. ಹಲವಾರು ಕಡೆ ಈ ರೀತಿ ನಿರ್ಮಾಣ ಹಂತದ ಕಟ್ಟಡಗಳಿಗೆ ಸೇಫ್ಟಿ ಮೆಜಾರಿಟಿ ಇಲ್ಲ. ಹೀಗಾಗಿ BBMP ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಮಾರ್ಗಸೂಚಿ ಸಹ ಏನು ಬಿಡುಗಡೆ ಆಗಬೇಕಾಗತ್ತೆ. ನೋಡ್ತಿರ್ಬೋದು, ಕೆಳಗಡೆ ಎಲ್ಲ ಕಾರುಗಳು ನಿಂತಿದ್ದಾವೆ, ತುಂಬಾ ಜನ ತಿರುಗಾಡ್ತಾರೆ, ಕೆಳಗಡೆ ಶಾಪ್ಗಳಿದಾವೆ, ಸಾಕಷ್ಟು ಜನ ವ್ಯಾಪಾರಸ್ಥರು ವ್ಯಾಪಾರ ಮಾಡಕ್ ಬರ್ತಾರೆ. ಏನಾದ್ರೂ ಆಯ್ತಂದ್ರೆ ಯಾರು ಜವಾಬ್ದಾರಿ? ನೋಡಿ ಯಾವ ರೀತಿ ಇಲ್ಲೆಲ್ಲ ಬೊಂಬುಗಳಾಕಿ ಕಾಮಗಾರಿ ಮಾಡ್ತಿದ್ದಾರೆ, ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ. ಯಾಕಂದ್ರೆ ನಿನ್ನೆ ಇದೇ ಸಾರ್ವೆ ಮರ ಬಿದ್ದು 15 ವರ್ಷ ಬಾಲಕಿ ಮೃತಪಟ್ಟಿದ್ದಾಳೆ. ಹೀಗಾಗಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು, ಸರ್ಕಾರ ಸಹ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಒಂದು ಜೀವ ಹೋಗಿದೆ. ಯಾಕಂದ್ರೆ 15 ವರ್ಷದ ಬಾಲಕಿ ತುಂಬಾ ಕನಸುಗಳು ಕಂಡಿದ್ಲು. ಯಾಕಂದ್ರೆ ಈಗ ಒಂದು ಅವರ ಕಟ್ಟಡ ಮಾಲೀಕರ ನಿರ್ಲಕ್ಷ್ಯಕ್ಕೆ ಈ ಒಂದು ಮಗು ಡೆತ್ ಆಗಿದೆ. ಈ ಒಂದು ಭಾಗದಲ್ಲಿ ಸಹ ತುಂಬಾ ಡೇಂಜರ್ ಆಗಿದೆ. ನೋಡಿ, ಈ ಒಂದು ಭಾಗದಲ್ಲಿ ತುಂಬಾ ಶಾಪ್ಗಳಿದ್ದಾವೆ, ಇಲ್ಲಿ ಸಹ ಎಲ್ಲ ಬಂಬುಗಳೆಲ್ಲ ಹಾಕಿದ್ದಾರೆ. ಹೀಗಾಗಿ ಸರ್ಕಾರ ಬೇಗ ಎಚ್ಚೆತ್ಕೊಳ್ಬೇಕು, BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಒಂದು ಕಟ್ಟಡ ಕಟ್ಟಬೇಕಂದ್ರೆ ಮಾರ್ಗಸೂಚಿ ಇರಲೇಬೇಕಾಗತ್ತೆ. ಯಾವ ರೀತಿ ಸೇಫ್ಟಿ ಮೆಜಾರಿಟಿ ತೆಗೆದುಕೊಳ್ಬೇಕು. ಯಾಕಂದ್ರೆ ಈ ತರ ಏನಾದ್ರೂ ಘಟನೆ ಆದ್ರೆ ಅದಕ್ಕೆ ಏನಾದ್ರೂ ಪರಿಹಾರ ಅಥವಾ ಈ ಕಟ್ಟಡ ಮಾಲೀಕರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಬೇಕು. ಯಾಕಂದ್ರೆ ಇಂಥ ನಿರ್ಮಾಣ ಕಟ್ಟಡಗಳು ತುಂಬಾ ಇದೆ ಬೆಂಗಳೂರಲ್ಲಿ. ಹೀಗಾಗಿ BBMP ಅಧಿಕಾರಿ ಅಲರ್ಟ್ ಆಗಬೇಕು. ಅಲರ್ಟ್ ಆಗಿ ಯಾವ್ಯಾವ ಕಟ್ಟಡ ಇದ್ದಾರೆ, ಏನೆಲ್ಲ ಕಟ್ಟಡ ಕಟ್ತಿದ್ದಾರೆ, ಯಾವ ರೀತಿ ಸೇಫ್ಟಿ ಮೆಜರ್ ತೆಗೆದುಕೊಂಡಿದ್ದಾರೆ, ಅದೆಲ್ಲವೂ BBMP ಅಧಿಕಾರಿಗಳ ಮಾಹಿತಿ ತೆಗೆದುಕೊಂಡು ಪರ್ಮಿಷನ್ ನೀಡಬೇಕಂತ ಒಂದ್ ಕಡೆ ಒತ್ತಾಯ ಸಹ ಕೇಳಿಬಂದಿದೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, republic Kannada, Bengaluru.
ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ republic kannada ಈ ಸುದ್ದಿಯನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ. ಅದರಲ್ಲೂ ಕೇವಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಟ್ಟಡದ ಗುತ್ತಿಗೆದಾರನ ಬಂಧನ ಆಗಿದೆ. ಇಷ್ಟಾದ್ರೆ ಸಾಕ ಅನ್ನೋ ಪ್ರಶ್ನೆ ಇದ್ದೇ ಇದೆ. ರೂಲ್ಸ್ ಬ್ರೇಕ್ ಮಾಡುವವರ ವಿರುದ್ಧ ಕ್ರಮ ಇಲ್ವಾ ಅನ್ನೋ ಪ್ರಶ್ನೆಯನ್ನ republic kannada ಕೇಳ್ತಾ ಇದೆ. BBMP ಅಧಿಕಾರಿಗಳು, ಪೊಲೀಸರು ಎಚ್ಚೆತ್ತುಕೊಳ್ತಾರಾ? ರಿಪಬ್ಲಿಕ್ ಕನ್ನಡದಿಂದ ಈ ಬಗ್ಗೆ ಮೆಗಾ ರಿಯಾಲಿಟಿ ಚೆಕ್ ಮಾಡಲಾಗ್ತಾ ಇದೆ. ಮುಖ್ಯ ರಸ್ತೆಯಲ್ಲಿ ಡೇಂಜರ್ ಸೆಂಟ್ರಿಂಗ್ ಅಳವಡಿಕೆ ಮಾಡಲಾಗಿದೆ. ಬಸವೇಶ್ವರ ನಗರದಲ್ಲೂ ಕೂಡ ಇಂಥದ್ದೇ ಡೇಂಜರಸ್ ಬಿಲ್ಡಿಂಗ್ಗಳಿವೆ.